Audio Jungle.
ಪಡೆದು ಎಲ್ಲವನ್ನ ತಿಳಿದುಕೊಂಡು ವೇಮನ್ ಅಂತಕ್ಕಂಥ ವ್ಯಕ್ತಿ ಯೋಗಿ ಆಗ್ತಾನ. ಆ ಯೋಗಿ ಆವಾಗ ಎಲ್ಲ ಈತ ಏನ್ ಮಾಡ್ತಾನ, ಆ ಒಂದು ಹಲವಾರು ವಚನಗಳ 4 ಸಾಲಿನ ಪದ್ಯಗಳು ಅವ್ನು ಬರ್ದಿರ್ತಕ್ಕಂಥ ಆ ಪದ್ಯ ಎಷ್ಟು ಸಾಲು ಇರ್ತಾವ? 4 ಸಾಲಿನ ಪದ್ಯಗಳನ್ನ ಆತ ಬರ್ತಾನ. ತಂದೆ ತಾಯಿಯನ್ನು ಸಲುಹಿದಂತಹ ಪುತ್ರ ಹುಟ್ಟರೇನು ಸತ್ತರೇನು, ಗೆದ್ದಲು ಹುಟ್ಟುತ್ತದೆ ಸಾಯುತ್ತದೆ, ವಿಶ್ವರಾಭಿರಾಮ ಕೇಳು ವೇಮ. ನೋಡ್ರಿ, ಮತ್ತು ತಂದೆ ತಾಯಿಗಳು ಹುಟ್ಟಿದಾರ ಅಂತಂದ್ರ ದೊಡ್ಡವರಾದ್ಮೇಲೆ ನಿಮ್ಮ ತಂದೆ ತಾಯಿಗಳನ್ನ ನೀವು ಸಾಕ್ಬೇಕು, ಸಲಹಬೇಕು. ಒಂದ್ ವೇಳೆ ಸಾಕು ಸಲಹದೆ ಇದ್ರೆ ಅವ್ರು ನೀವು ಹುಟ್ಟಿದ್ದು ಪ್ರಯೋಜನ ಇಲ್ಲ. ಗೆದ್ಲ ನೋಡಿರಲ್ಲ, ಗೆದ್ಲು ಯಾವಾಗ ಹುಟ್ಟೈತೆ ಅನ್ನೋದು ಗೊತ್ತಿಲ್ಲ, ಯಾವಾಗ ಸಾಯ್ತೈತೆ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಬೆಲೆನೇ ಇರೋದಿಲ್ಲ. ಗೆದ್ದಲು ತರ ನೀವೆಲ್ಲರೂ ಆಗ್ಬೇಡ್ರಿ. ನೀವೇನಾಗ್ಬೇಕಂದ್ರ ಹುಟ್ಟಿದ ಮೇಲೆ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಹೇಗೆ ಜೋಪಾನ ಮಾಡ್ತಾರಲ್ಲ, ಅದೇ ರೀತಿಯಾಗಿ ನಿಮ್ಮ ತಂದೆ ತಾಯಿಗಳನ್ನ ನೀವು ಜೋಪಾನವಾಗಿ ನೋಡ್ಕೊಳ್ಬೇಕು. ಅದೇ ರೀತಿಯಾಗಿ ಆತ ಮುಂದೆ ಹೋಗ್ತಾ ಆಚಾರ ಚಿತ್ತವಿಲ್ಲದ ಆಚಾರವೇತಕೆ, ಆತ್ಮ ಶುದ್ಧಿ ಇಲ್ಲದ ಆಚಾರವೇತಕೆ, ಏನೋ ಶುದ್ಧಿ ಇಲ್ಲದ ಮಡಿಕೆಯ ಅಡಿಗೆ ಏತಕ್ಕೆ. ಅದೇ ರೀತಿಯಾಗಿ ಆ ಚಿತ್ತವಿಲ್ಲದ ಏನೋ ಪೂಜೆ ಏತಕ್ಕೆ, ವಿಶ್ವಾಭಿರಾಮ ಕೇಳುವೇಮ. ನೋಡಿ, ನೀವು ಪೂಜೆ ಪುನಸ್ಕಾರವನ್ನ ಮಾಡ್ತಿರಲ್ಲ, ಆ ಪೂಜೆ ಪುನಸ್ಕಾರವನ್ನ ಮಾಡ್ಬೇಕಾದ್ರೆ ಆ ದೇವರ ಮೇಲೆ ನಾವು ಚಿತ್ತ ಇಲ್ಲದೆ ಇದ್ದವರಿಂದ ಗುಡಿ ಕಟ್ಟಿ ಬೆಳಗೋದು, ಪೂಜೆ ಮಾಡೋದು ಬೇರೆ ಕಡೆ ಹಂಗೆ ಹಿಂಗ ಅಂತಂತೆ ಬೇರೆ ಕಡೆ ಕುತ್ಕೊ ಹೋಗ್ಬಾರ್ದು. ಆಮೇಲೆ ನಾವು ಕೆಲವೊಂದು ಆಚಾರಗಳನ್ನ ಹೇಳ್ತೇವೆ ಅಂತಂದ್ರೆ ನಮ್ಮ ಚಿತ್ತ ಏನಾಗಿರ್ಬೇಕು, ಮನಸ್ಸು ಏನಾಗಿರ್ಬೇಕು, ಶುದ್ಧವಾಗಿರ್ಬೇಕು. ಅದೇ ರೀತಿಯಾಗಿ ಒಂದು ಮಡಿಕೆ ಒಡೆದಿರ್ತೈತಿ, ಒಡೆದಿರ್ತಂತ ಮಡಿಕೆಯಲ್ಲಿ ಅಡಿಗೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಸಾಧ್ಯ ಆಗೋದಿಲ್ಲ. ಅಂದ್ರೆ ಶುದ್ಧವಿಲ್ಲದ ಮಡಿಕೆಯಲ್ಲಿ ಅಡಿಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ 10 ಹಲವಾರು ವಚನಗಳನ್ನ ಏನು ವೇಗಿ ವೇಮನ್ನವರು ಬರೆದ್ರು. ಕ್ರಿಸ್ತ.